ದಪ್ಪಣ್ಣಗಳ ಕ್ಷೌರವನು ನಾಗೈವೆ. ದೂರ ಕಕ್ಕಯ್ಯಂಜೆ ತಗಲ ಹದ ಮಾಡಿಡುವೆ, ಬೀರ ಹರಳೆ ಸಂಜೆ ಜೋಡನ್ನ ಮಾಡಿಡುವೆ. ಮಾರಯ್ಯ ತಂದೆಗಳ ಕಟ್ಟಿಗೆಯ ನಾ ಹೊರುವೆ, ಧೀರ ಚೇತಯ್ಯಗಳ ಬುಟ್ಟಿಯನು ನಾ ಮಾಳ್ಪೆ, ದುರಿಯ ಚಂದಯ್ಯಗಳ ಹಗ್ಗ ಕಣ್ಣಿಯ ಮಾಳ್ಪೆ, ಮಾ ಚಲಮ ಚನ್ನಗಂಬಳಿಯ ಮಾಡಿಡುವೆ. ಶಿವನಾಗ ಮಯ್ಯಗಳ ಬಟ್ಟೆಯನ್ನು ನಾಯ ನೈವೆ, ತವೆಶಂಕರಯ್ಯಗಳ ಬಟ್ಟೆಯನ್ನು ನಾ ಹೊಲುವೆ. ಅಮುಗಿ ಸಿದ್ಧೇಶ್ವರಿಗೆ ಕಂಬಳಿಯ ನಾ ಮಾಳ್ಪೆ, ನಮಿಸಿ ಮರುಳೆ ಸಂಜೆ ಪಾಕವನು ನಾಗೈವೆ. ಆವಾವ ಕಾಯಕವ ಮಾಡಿದಳು ಬಸವೇಶ, ಶರಣಶೀಪನ ಬಸವೇಶ.
ಕನ್ನಡ ನಾಡು ಕಂಡ ಮಹಾಸಂತ ಶಿವಕುಮಾರ ಸ್ವಾಮೀಜಿ ತಮ್ಮ ಆಧ್ಯಾತ್ಮಿಕ ಸಾಧನೆಯ ಮೂಲಕ ನಾಡಿನ ಸಾಮಾಜಿಕ, ಧಾರ್ಮಿಕ ಸೇವಾ ಕ್ಷೇತ್ರಗಳಿಗೆ ಹೊಸ ಆಯಾಮ ತಂದುಕೊಟ್ಟವರು. ವಚನ ಸಾಹಿತ್ಯದ ಸಾರವನ್ನು ತಮ್ಮ ಬದುಕಿನಲ್ಲಿಯೂ ಅನುಷ್ಠಾನಕ್ಕೆ ತಂದು ಇತರರಿಗೂ ಬೋಧಿಸಿದವರು. ದಣಿವರಿಯದ ಸಮಾಜಮುಖಿ, ಸದಾ ಕ್ರಿಯಾಶೀಲತೆ, ಮಾತೃ ಹೃದಯದ ಅನುಕಂಪ, ಅಪರಿಮಿತ ಜ್ಞಾನ, ಜಾತಿ, ಲಿಂಗ, ವರ್ಗದ ವ್ಯತ್ಯಾಸವಿಲ್ಲದೆ ಸಮಾಜ ನಿರ್ಮಾಣದಲ್ಲಿ ಅನ್ನ, ಅಕ್ಷರ, ಜ್ಞಾನ ದಾಸೋಹ ಮಾಡಿದ ಕಾಯಕಯೋಗಿ. ರಾಮನಗರ ಜಿಲ್ಲೆಯ ವೀರಾಪುರ ಗ್ರಾಮದ ಗಂಗಮ್ಮ ಹೊನ್ನಪ್ಪ ದಂಪತಿಗಳ 13 ಮಕ್ಕಳಲ್ಲಿ ಕೊನೆಯವರು ಶಿವಣ್ಣ. ಹುಟ್ಟಿದ್ದು 1907ನೇ ಇಸವಿ ಏಪ್ರಿಲ್ 1ರಂದು. ಶಿವಣ್ಣ ಶ್ರೀಗಳ ಪೂರ್ವಾಶ್ರಮದ ಹೆಸರು. ಪಾಲನಹಳ್ಳಿ ನಾಗವಲ್ಲಿಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ, ತುಮಕೂರಿನಲ್ಲಿ ಪದವಿ ಪೂರ್ವ ಶಿಕ್ಷಣ, ಬೆಂಗಳೂರಿನಲ್ಲಿ BA honours ಪದವಿ. ಚಿಕ್ಕವರಿದ್ದಾಗಲೇ ಶಿವಪೂಜೆ, ಶರಣ ಲೀಲಾಮೃತ ವಚನ ಪಠಣದಲ್ಲಿ ಅತೀವ ಆಸಕ್ತಿ ಹೊಂದಿದ್ದ ಶಿವಣ್ಣ ಮಠದ ಉತ್ತರಾಧಿಕಾರಿಯಾದದ್ದು ಆಕಸ್ಮಿಕ. 1927ರ ಸುಮಾರಿಗೆ ಆಗಿನ ಸಿದ್ಧಗಂಗಾ ಮಠಾಧಿಪತಿಗಳಾದ ಶ್ರೀ ಉದ್ದಾನ ಸ್ವಾಮೀಜಿ ಮತ್ತು ಆಗಿನ ಕಿರಿಯ ಶ್ರೀಗಳಾಗಿದ್ದ ಮರುಳಾರಾಧ್ಯರ ಜೊತೆ ಶಿವಣ್ಣನ ಒಡನಾಟವಿತ್ತು. 1930ರಲ್ಲಿ ಶ್ರೀ ಮರುಳಾರಾಧ್ಯರು ಶಿವೈಕ್ಯರಾದಾಗ ಉದ್ದಾನ ಸ್ವಾಮೀಜಿ ಶಿವಣ್ಣನಿಗೆ ಸನ್ಯಾಸ ದೀಕ್ಷೆ ನೀಡಿ ಶಿವಕುಮಾರ ಸ್ವಾಮಿ ಎಂದು ನಾಮಕರಣ ಮಾಡಿ ಉತ್ತರಾಧಿಕಾರಿಯಾಗಿ ಘೋಷಿಸಿದರು.
ಸನ್ಯಾಸ ಸ್ವೀಕಾರದ ನಂತರವೂ ಶಿವಕುಮಾರ ಸ್ವಾಮಿ ವಿದ್ಯಾಭ್ಯಾಸ ಮುಂದುವರೆಸಿದರು. 1941ರಲ್ಲಿ ಉದ್ದಾನ ಶಿವಯೋಗಿಗಳು ಶಿವೈಕ್ಯರಾದಾಗ ಪೀಠಾರೋಹಣ ಮಾಡಿದ ಶಿವಕುಮಾರ ಸ್ವಾಮೀಜಿ ಮಠದ ಸಕಲ ಕಾರ್ಯಗಳನ್ನು ನೋಡಿಕೊಳ್ಳಲಾರಂಭಿಸಿದರು. ಶ್ರೀಮಠದಲ್ಲಿ ಉದ್ದಾನ ಶ್ರೀಗಳ ಗುರುಗಳಾದ ಅಟವಿ ಸ್ವಾಮೀಜಿಯವರ ಕಾಲದಿಂದಲೂ ಅನ್ನದಾಸೋಹ ನಡೆಯುತ್ತಾ ಬಂದಿತ್ತು. ಹಸಿದ ಹೊಟ್ಟೆಗೆ ತುತ್ತು ಅನ್ನ ನೀಡುವುದಕ್ಕಿಂತ ದೊಡ್ಡ ಸೇವೆ ಮತ್ತೊಂದಿಲ್ಲ ಎಂಬ ಉದ್ದಾನ ಶಿವಯೋಗಿಗಳ ಉಪದೇಶವನ್ನು ಪಾಲಿಸಿದ ಶಿವಕುಮಾರ ಸ್ವಾಮೀಜಿ ಸಿದ್ಧಗಂಗಾ ಮಠವನ್ನು ಅನ್ನದಾಸೋಹಕ್ಕೆ ಅನ್ವರ್ಥನಾಮವಾಗಿಸಿದರು. ಶಾಲಾ ಮಕ್ಕಳ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ರೂಪಿಸಲು ಸರ್ಕಾರಕ್ಕೂ ಸ್ಫೂರ್ತಿಯಾಗಿದ್ದು ಇದೇ ದಾಸೋಹ. ಶಿವಕುಮಾರ ಸ್ವಾಮೀಜಿ ಮಠದ ಅಧಿಕಾರ ವಹಿಸಿಕೊಂಡಾಗ ಇದ್ದದ್ದು ಒಂದೇ ಒಂದು ಸಂಸ್ಕೃತ ಶಾಲೆ. 1963ರಲ್ಲಿ ಶ್ರೀಗಳು ಸಿದ್ಧಗಂಗಾ ಎಜುಕೇಷನ್ ಸೊಸೈಟಿ ಸ್ಥಾಪಿಸಿದರು. ಈಗ ಕರ್ನಾಟಕದಾದ್ಯಂತ ಸಂಸ್ಕೃತ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಇಂಜಿನಿಯರಿಂಗ್, ಪಾಲಿಟೆಕ್ನಿಕ್ ಸೇರಿದಂತೆ ಸುಮಾರು 124 ಶಿಕ್ಷಣ ಸಂಸ್ಥೆಗಳನ್ನು ಸಿದ್ಧಗಂಗಾ ಮಠ ನಿರ್ವಹಿಸುತ್ತಿದೆ. ಈ ಅಕ್ಷರ ದಾಸೋಹದಲ್ಲಿ ಜಾತಿ ಧರ್ಮದ ಭೇದವಿಲ್ಲದೆ ಲಕ್ಷಾಂತರ ಮಕ್ಕಳು ಸಿದ್ಧಗಂಗಾದ ಆಶ್ರಯದಲ್ಲಿ ಶಿಕ್ಷಣ ಪಡೆದಿದ್ದಾರೆ. ಇಂದಿಗೂ ಪ್ರತಿ ವರ್ಷ 10,000ಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ವಿದ್ಯಾರ್ಜನೆ ಮಾಡುತ್ತಿದ್ದಾರೆ. ಶ್ರೀಗಳು ಅಧ್ಯಯನಶೀಲರು. ಆದಿಕವಿ ಪಂಪ, ಶರಣರ ವಚನ ಸಾಹಿತ್ಯದ ಜೊತೆಗೆ ಇಂಗ್ಲಿಷ್ ಸಾಹಿತ್ಯವನ್ನೂ ಅಭ್ಯಸಿಸಿದ್ದರು. ಉತ್ತಮ ವಾಗ್ಮಿ ಆಗಿದ್ದ ಅವರ ಅಸ್ಖಲಿತ ಮಾತುಗಾರಿಕೆಗೆ ಎಲ್ಲರೂ ತಲೆದೂಗುತ್ತಿದ್ದರು. ವಿಜ್ಞಾನ ಪದವೀಧರರಾಗಿದ್ದ ಸ್ವಾಮೀಜಿಯವರು ಸದಾ ವೈಚಾರಿಕ ನಿಲುವುಗಳನ್ನು ಹೊಂದಿದ್ದರು. ಮಠದಲ್ಲಿ ನ್ಯಾಯ ಪಂಚಾಯಿತಿಯನ್ನೂ ನಡೆಸುತ್ತಿದ್ದರು. ಅತ್ಯಂತ ಸೂಕ್ಷ್ಮವೂ ಕ್ಲಿಷ್ಟವೂ ಆದ ಹಲವಾರು ವ್ಯಾಜ್ಯಗಳು ಸುಲಭವಾಗಿ ಇಲ್ಲಿ ಇತ್ಯರ್ಥವಾಗಿವೆ.
ವರ್ಷಕ್ಕೊಮ್ಮೆ ಸಿದ್ಧಗಂಗಾ ಮಠದಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ದನಗಳ ಪರಿಷೆಯಿಂದ ಆರಂಭವಾಗುವ ಈ ಜಾತ್ರೆಯಲ್ಲಿ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ನಡೆಯುತ್ತದೆ. ಈ ಜಾತ್ರೆಯ ಮೂಲಕ ಶ್ರೀಗಳು ಸಾಂಪ್ರದಾಯಿಕ ಆಚರಣೆಗೆ ಆಧುನಿಕ ಮತ್ತು ವ್ಯಾವಹಾರಿಕ ಆಯಾಮವನ್ನು ಒದಗಿಸಿಕೊಟ್ಟರು. ನಡೆದಾಡುವ ದೇವರು, ಜಗದ ಸಂತ, ತ್ರಿವಿಧ ದಾಸೋಹಿ ಎಂದೆಲ್ಲ ಭಕ್ತರಿಂದ ಗೌರವಿಸಲ್ಪಟ್ಟ ಸ್ವಾಮೀಜಿಯವರಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ, ಬಸವ ಪುರಸ್ಕಾರ ನೀಡಿದ್ದು, ಭಾರತ ಸರ್ಕಾರ ಪದ್ಮಭೂಷಣ ನೀಡಿ ಗೌರವಿಸಿದೆ. ಸ್ವಾಮೀಜಿಯವರ ಶಿಕ್ಷಣ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿದೆ. ಮಠದಿಂದ ಘಟ ಅಲ್ಲ, ಘಟದಿಂದ ಮಠ ಎನ್ನುವ ಮಾತಿಗೆ ಅನ್ವರ್ಥದಂತೆ ಬದುಕಿದ ಸಿದ್ಧಗಂಗಾ ಶ್ರೀಗಳು ಶರಣರ ದಾಸೋಹ ತತ್ವಕ್ಕೆ ಅರಿವು, ಅಕ್ಷರ, ಆಧ್ಯಾತ್ಮವನ್ನು ಸೇರಿಸಿದ ಮಹಾಯೋಗಿ. ಅಕ್ಷರ ಶಿಕ್ಷಣವಷ್ಟೇ ಅಲ್ಲ, ಬದುಕಿನ ಶಿಕ್ಷಣವೂ ಮುಖ್ಯ ಎಂದ ಸ್ವಾಮೀಜಿ ಮಠದಲ್ಲಿ ಕಲಿಯುವ ಮಕ್ಕಳು ಕೃಷಿ ಮತ್ತಿತರ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ತೊಡಗುವಂತೆ ಮಾಡಿ ಜೀವನ ಪಾಠವನ್ನು ಹೇಳಿಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಬಸವ ಜಯಂತಿಯನ್ನು ಹಳ್ಳಿಗಳೆಡೆಗೆ ಕೊಂಡೊಯ್ದು ಜಾತಿಯ ಜಾಡ್ಯದಿಂದ ನಲುಗಿದ್ದ ಹಳ್ಳಿಗಳಲ್ಲಿ ಸಮಾನತೆಯ ದೀಪ ಬೆಳಗಿಸಿದವರಿವರು. ಮಾತು ಮಿತವಿರಬೇಕು, ಹಿತವಾಗಿರಬೇಕು, ಪ್ರೀತಿಯಿಂದಿರಬೇಕು, ಸರಳವಾಗಿರಬೇಕು, ಮಧುರವಾಗಿರಬೇಕು, ಮೃದುವಾಗಿರಬೇಕು, ಮಾತು ತಪಸ್ಸು ಎನ್ನುವಂತಿರಬೇಕು ಎಂದು ಜಗತ್ತಿಗೆ ಸಾರಿದ ಸಿದ್ಧಗಂಗಾ ಮಠಾಧೀಶ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ 2019 ಜನವರಿ 21ರಂದು ಶಿವಸಾಯುಜ್ಯ ಹೊಂದಿದರು. ಶತಾಯುಷಿಯಾಗಿದ್ದ ಶಿವಕುಮಾರ ಸ್ವಾಮೀಜಿಯವರು 77 ವರ್ಷಗಳ ದೀರ್ಘಕಾಲ ಮಠಾಧೀಶರಾಗಿ ಶಿಕ್ಷಣ ಮತ್ತು ಅನ್ನದಾಸೋಹ ಸೇವೆಗಾಗಿ ದುಡಿದು ಸಮಾಜ ನಿರ್ಮಾಣ ಮಾಡಿದ ನಡೆದಾಡುವ ದೇವರು.